ಯಾಕಂತಂದ್ರೆ 2-2.5 ತಿಂಗಳಿಗೆ ಏನ್ ಪಾಪು ಅಂತ ಹೇಳಿ ಆಕ್ಚುಲ್ ನಮಗೆ ಗೊತ್ತಾಗುತ್ತೆ. ಹಾಯ್, ಹಲೋ, ನಮಸ್ತೆ, welcome back to the channel. Non Chaitra Shetty. ಹೇಗಿದ್ದೀರಾ ಎಲ್ರು? ಹೋಪ್ ಎಲ್ರು ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಇವತ್ತಿನ ಈ year 2024 last video ಅಂತಾನೆ ಹೇಳ್ಬೋದು. ಪಟ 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 ನನ್ಗೆ ವಿಡಿಯೋ ಮಾಡ್ಬಿಟ್ಟು ಇವಾಗ ಏನಂತಂದ್ರೆ ಎಡಿಟ್ ಮಾಡಿ ಹಾಕ್ಬೇಕು. ಯಾಕಂತಂದ್ರೆ ಆಲ್ರೆಡಿ ಹೇಳಿದೀನಿ, ಇನ್ನು ನೆಕ್ಸ್ಟ್ ನಾಳೆ ಹಾಕ್ಬಿಟ್ರೆ ಎಲ್ರು ಏನ್ ಇವಳು ಈ ತರ ಹಾಕಿದಾಳೆ ಅಂತ ಅನ್ಕೊಳ್ಳೋದು ಬೇಡ ಅಂತ ಹೇಳಿ. ಓಕೆ ಗೈಸ್, ಇವತ್ತು ನಾನು ನಿಮ್ಗೆ ನನ್ನ ಸ್ಕಿನ್ ಕೇರ್ ಅನ್ನ ಹಾಗೇನೆ ಒಂದ್ಸಲ ತೋರಿಸ್ಬಿಡ್ತೀನಿ ಅಂತ ಹೇಳಿ. ಯಾಕಂತಂದ್ರೆ ನೋಡಿ, ಇವಾಗ ನನ್ಗೆ ಯಾವ್ದೇ ರೀತಿ ಅಂತಂದ್ರೆ ಬ್ರ್ಯಾಂಡ್ ಏನು ಬರ್ತಾ ಇಲ್ಲ ಅಲ್ವಾ, ಹಾಗಾಗಿ ನಾನು ಏನ್ ಯೂಸ್ ಮಾಡ್ತಾ ಇದೀನಿ ಅದನ್ನ ಖಂಡಿತವಾಗ್ಲೂ ರಿಸಲ್ಟ್ ನೋಡಿನೇ ನಾನು ನಿಮ್ಮ ಹತ್ರ ಹೇಳಲಿಕ್ಕೆ ಆಗೋದು. ಯಾರಿಗಾದ್ರೂ ಸ್ಕಿನ್ ಅಲ್ಲಿ ಅಂತಂದ್ರೆ ನಮ್ಮ ಸ್ಕಿನ್ ಸ್ವಲ್ಪ ಬ್ರೈಟ್ ಆಗ್ಬೇಕು ಅಂತ ಇದ್ರೆ, ನನಗೇನ್ ಗೊತ್ತಾ, ನನ್ ಕೈ ಇದೆಯಲ್ಲ ತುಂಬಾ ಕಲರ್ ಅಂತಂದ್ರೆ ವೈಟ್, ಕೈ ವೈಟ್, ಬಟ್ ಫೇಸ್ ಸ್ವಲ್ಪ ಡಲ್, ಒಮ್ಮೊಮ್ಮೆ ಡಲ್ ಆಗುತ್ತೆ. ಈ ತರ ಎಲ್ಲ ಆದಾಗ you can use this. ಇದು ತುಂಬಾ ಚೆನ್ನಾಗಿ ಇಲ್ಲಿ ನೋಡ್ಬೋದು ಗೈಸ್, ಕಾಣಿಸ್ತಿದೆ ಅನ್ಕೊಂತೀನಿ. ಸೊ ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ನಂದು ಆಲ್ರೆಡಿ ನೋಡ್ಬೋದು ನೀವು, ಒಂದ್ ಎರಡ್ ಮೂರು <laughs> ಬಾಟಲ್ ಖಾಲಿ ಮಾಡಿದೀನಿ. ನನ್ಗೆ ನನ್ನ ಸ್ಕಿನ್ಗೆ ಇದು ಕರೆಕ್ಟ್ ಆಗಿ ಸೂಟೇಬಲ್ ಆಗಿತ್ತು, ಹಾಗಾಗಿ ಇದನ್ನ ಯೂಸ್ ಮಾಡಿದೀನಿ. ಸ್ಕಿನ್ ಅಲ್ಲಿ ಏನಾದ್ರು ನಿಮ್ಗೆ ಈವನ್ ಒಂಥರ ಅಂತಂದ್ರೆ ಒಂದ್ ಕೆಲವೊಬ್ರಿಗೆ ಏನಾಗುತ್ತೆ ಹೇಳಿ, ಒಂದ್ ಸೈಡ್ ಸ್ವಲ್ಪ ವೈಟ್ ಅನ್ಸುತ್ತೆ, ಒಂದ್ ಸೈಡ್ ಸ್ವಲ್ಪ ಡಲ್ ಅನ್ಸುತ್ತೆ. ಅವಾಗ ಇದನ್ನ ನೀವು ಯೂಸ್ ಮಾಡ್ಬೋದು, ಇದು ಬ್ರೈಟ್ ಆಗಿ ಕಾಣಿಸುತ್ತೆ, ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ಸೊ ನಾ ಇದನ್ನ ಯೂಸ್ ಮಾಡ್ತೀನಿ. ಇದೇನೂ ಇಲ್ಲ ನೋಡಿ, ಎಷ್ಟು ಈಸಿ ನೋಡಿ. ಒಂದೆರಡು ಡ್ರಾಪ್ ತಗೊಂಡ್ಬಿಟ್ಟು ಈ ರೀತಿ ಫೇಸ್ ಹಾಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ guys. You can try this. ನಾವು ಯಾವುದೇ ರೀತಿಯ ಮಾಯಶ್ಚರೈಸರ್ ಹಾಕ್ಬೇಕು ಅಂತಂದ್ರೆ ನಾವೇನ್ ಹಾಕಿರ್ತೀವಿ, ಸಿರಮ್ ಎಲ್ಲ ಹಾಕಿರ್ತೀವಲ್ಲ, ಅದು ಚೆನ್ನಾಗಿ ಬ್ಲೆಂಡ್ ಆಗ್ಬೇಕು. ಹೇಳ್ಬೇಕು ಅಂದ್ರೆ ಒಣಿಬೇಕು ಚೆನ್ನಾಗಿ. ನಾನು ಇಲ್ಲಿ ಕೂಡ ಈ ರೀತಿಯಾಗಿ ಸ್ಮೂತ್ ಆಗಿ ಮಸಾಜ್ ಮಾಡ್ಕೋತೀನಿ. ನನ್ಗೆ ಬ್ಲಾಕ್ ಸರ್ಕಲ್ಗೂ ಕೂಡ ಇದು ಯೂಸ್ ಆಯ್ತು ಅಂತಾನೆ ಹೇಳ್ಬೋದು. ನೋಡ್ಬೋದು, ಇದು ಮಾಯಶ್ಚರೈಸರ್, ನಾನು ಇದನ್ನೇ ಹಚ್ಕೊಳ್ಳೋದು, ಸೆಟಪ್ ಇಲ್ಲೂ. ಸೊ ಇದೊಂದೀಗ ಸದ್ಯಕ್ಕೆ ಚೇಂಜ್ ಮಾಡ್ಲಿಲ್ಲ. ಸೊ ಇದು ನನ್ನ ಸ್ಕಿನ್ಗೆ ಸಖತ್ತಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಯಾವತ್ತೂ ಹಾಗೆ ಗೈಸ್, ಮಾಯಶ್ಚರೈಸರ್ ಹಾಕಿದ ತಕ್ಷಣನೇ ಸ್ಕಿನ್ ಅಲ್ಲಿ ಒಂದು ಗ್ಲೋ ಕಾಣಿಸುತ್ತೆ. ಇದು ಬಾಲಿಯಲ್ಲಿ ಅದೊಂದು ಬ್ರ್ಯಾಂಡ್ ಇದೆ, ಇಲ್ಲಿದೆ ಇದು. ಸೊ ಇದು ಕೂಡ ಅಷ್ಟೇ, ಏನಪ್ಪಾ ಅಂತಂದ್ರೆ ಸನ್ಸ್ಕ್ರೀನ್ ಇದು ಬೇಕಂತಂದ್ರೆ ಯೂಸ್ ಮಾಡ್ಕೊಳ್ಬಹುದು, ಇಲ್ಲ ಅಂತಂದ್ರೆ ಬೇಡ. ನಾನಿವಾಗ ಜಸ್ಟ್ ಯೂಸ್ ಮಾಡ್ತಾ ಇದ್ದೀನಿ. ಹಾಗಾಗಿ ಡೈಲಿ ಇದನ್ನ ನಾನು ಡೈಲಿ ಯೂಸ್ ಮಾಡೋದಕ್ಕೆ ಹೋಗೋದಿಲ್ಲ. ಇದು ಸನ್ಸ್ಕ್ರೀನ್ ಇದೆಯಲ್ಲ, ಇದು ಸಿರಮ್ ಬೇಸ್ ಅಲ್ಲಿ ಇದೆ, ಸೊ ಚೆನ್ನಾಗಾಗುತ್ತೆ. ಒಂಥರ ನೀವು ಕ್ರೀಮ್ ಹಚ್ಕೊಂಡಂಗೆ ಅನ್ಸುತ್ತೆ. ಹಾಗಾಗಿ ಸನ್ಸ್ಕ್ರೀನ್ ಹಚ್ಕೋಬೇಕು ಅಂತಂದ್ರೆ ನೀವೇನಾದ್ರೂ ಮನೆಯೊಳಗಿರ್ತೀರಾ ಅಂತಂದ್ರೆ ಅನಿವಾರ್ಯ ಇಲ್ಲ, ಬಟ್ ಬೇಕಂತಂದ್ರೆ ಹಚ್ಕೊಬಹುದು. ಇಲ್ಲ ಅಂತಂದ್ರೆ ಹೊರಗಡೆ ಹೋಗ್ತೀರಾ ಅಂತಂದ್ರೆ ಒಂದು ಕಾಲ್ ಗಂಟೆ ಮುಂಚೆ ಸನ್ಸ್ಕ್ರೀನ್ ಹಚ್ಚಿ ಅದು ಸೆಟ್ ಆದ್ಮೇಲೆನೆ ಹೊರಗಡೆ ಹೋಗ್ಬೇಕಾಗತ್ತೆ ಗೈಸ್. ಇವಾಗ ನಾನು ವಿಡಿಯೋ ಶೂಟ್ ಮಾಡ್ತೇನಲ್ವಾ, ಅದಕ್ಕೋಸ್ಕರ ಒಂದು ಲಿಪ್ಸ್ಟಿಕ್ ಕೂಡ ಹಚ್ಕೊಂಡ್ಬಿಡೋಣ ಅಂತ ಅನ್ಕೊಂಡಿದೀನಿ. ಆಕ್ಚುಲಿ ಲಿಪ್ಸ್ಟಿಕ್ ಎಲ್ಲ ಡೈಲಿ ಯಾರು ನಾನು ಹಚ್ಕೊಳ್ಳಲ್ಲ, ಬಟ್ ನೋಡ್ಬೋದು ಈ ತರ ಕಲರ್ ಇದೆ ನೋಡಿ. ಇದನ್ನ ನಾನು ಇದು ಹಚ್ಚಿ ಆದ್ಮೇಲೆ ಹಚ್ಕೊಂತೀನಿ. ಸೊ ಸ್ವಲ್ಪ ಕಲರ್ ಚೇಂಜ್ ಬರುತ್ತೆ, ಹಾಗಾಗಿ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ ನಂದು. ಈ ತರ ನೋಡಿ.
2024ರಲ್ಲಿ ನಾನು ಏನೇನ್ ಅನ್ಕೊಂಡಿದ್ದೀನಿ, ಹಾಗೆ 2025ರಲ್ಲಿ ನಾನು ಯಾವ ರೀತಿ ಪ್ಲಾನ್ ಮಾಡಿದ್ದೀನಿ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ಒಂದ್ ಸ್ವಲ್ಪ ಕೆಲವೊಂದನ್ನ ನಾನು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅನ್ಕೊಂಡಿದ್ದೀನಿ. 2024ರಲ್ಲಿ ಏನಪ್ಪಾ ಅಂತಂದ್ರೆ ನಂಗೆ ಮೇನ್ ಇತ್ತು ಏನಂತಂದ್ರೆ ಬಾಲಿಗೆ ಬರ್ಬೇಕು ಅಂತ ಹೇಳಿ. ಆಫ್ಟರ್ ಎರಡು ಮಕ್ಕಳಾದ್ಮೇಲೆ ಸ್ವಲ್ಪ ಫಾರಿನ್ ಅಲ್ಲಿ ಹೋಗಿ ಎಲ್ಲ ಸೆಟ್ಲ್ ಆಗೋದು ಅಂತಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಎಜುಕೇಶನ್ ಇರ್ಬೋದು ಅಥವಾ ಇಲ್ಲಿಕ್ಕಿಂತ ಇಂಡಿಯಾದ ಎಜುಕೇಶನ್ ಚೆನ್ನಾಗಿರ್ಬೋದು, ಹೀಗೆಲ್ಲ ಒಂದು ಕೆಲವೊಂದೆಲ್ಲ ಸಮಸ್ಯೆ ಆಗುತ್ತೆ. ಮತ್ತೆ ಎರಡು ಮಕ್ಕಳನ್ನ ಹಾಕೊಂಡು ದೂರ ಇರೋದಂತಂದ್ರೆ ಸ್ವಲ್ಪ ಕಷ್ಟನೇ ಅಲ್ವಾ? ಸೊ ಏನ್ ಮಾಡೋದು ಏನ್ ಮಾಡೋದು, ಹೋಗದಾ ಬೇಡ್ವಾ ಹೋಗದಾ ಬೇಡ್ವಾ ಅಂತ ಹೇಳಿ ನಂಗೆ 2024 ಆ ಟೈಮಲ್ಲಿ, 2023 ಆ ಟೈಮಿಂದಾನೇ ಒಂದ್ ಸ್ವಲ್ಪ ಕಚಪಚಿ ಆಗ್ತಾ ಇತ್ತು. ಬಟ್ ಯಾ, ನಾನ್ ಅನ್ಕೊಂಡಿದ್ದೆ ಇಲ್ಲ 2024ಕ್ಕೆ ನಾನು ಹೋಗ್ಲೇಬೇಕು ಅಂತ ಹೇಳಿ, ಮಗಳದ್ದು ಬರ್ತ್ಡೇ ಇಲ್ಲೇ ಮಾಡ್ಬೇಕು ಅಂತ ಇತ್ತು ನನಗೆ ಚಿಕ್ಕೋಳದು. ಹಾಗಾಗಿ ಅದು ಕೂಡ ನೆರವೇರ್ತು ಅಂತಾನೆ ಹೇಳ್ಬೋದು. ಹಾಗೇನೆ ಇನ್ನೊಂದೇನಪ್ಪಾ ಅಂತಂದ್ರೆ 2025ರಲ್ಲಿ ಏನು ಅಂತ ಹೇಳಿದ್ರೆ ಸ್ವಲ್ಪ ಸೆಲ್ಫ್ ಗ್ರೋತ್ ಅಂತಾನೆ ಹೇಳ್ಬೋದು. ನಂಗೆ ಮಾಡ್ಕೋಬೇಕು ಅಂತ ಇದೆ ಕೆಲವೊಂದು ವಿಷಯದಲ್ಲಿ. ಏನೋ ಗೊತ್ತಾ ಗೈಸ್, ನಾವಿವಾಗ ಈ ತರ ಮಾತಾಡ್ತೀವಿ ಅಂದ ತಕ್ಷಣ ತುಂಬಾ ಬೋಲ್ಡ್ ಇದ್ದೀವಿ ಅಂತ ಏನೂ ಇಲ್ಲ. ಸೊ ನನ್ಗೆ ಜಸ್ಟ್ ಹೊರಗಡೆ ಹೋಗ್ಬೇಕು ಅಂತಂದ್ರೆ ಒಂದೇ ಹಸ್ಬೆಂಡ್ ಬೇಕು, ಊರಲ್ಲೆಲ್ಲ ಇರ್ತೀನಿ ಅಂತಂದ್ರೆ ಫ್ರೆಂಡ್ಸ್ ಬೇಕು, ಇವನ್ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಂದ್ರೆ ಬಾಲ ತರ ನಂಗೊಬ್ರು ಇರ್ಲೇಬೇಕು. ಹಾಗೆ ಒಬ್ಳೊಬ್ಳು ಎಲ್ಲೂ ಕೂಡ ಹೋಗಲ್ಲ. ಸೊ ಇದೆಲ್ಲ ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೇಕು, ಸ್ವಲ್ಪ ನನ್ನನ್ನ ನಾನು ಮೋಟಿವೇಟ್ ಮಾಡ್ಕೋಬೇಕು ಅಂತ ಇದ್ದೀನಿ. ಹಾಗೇನೆ ಇನ್ನೊಂದೇನಪ್ಪಾ ಅಂತಂದ್ರೆ ಅಮ್ಮನ್ನ ಬಾಲಿಗೆ ಕರ್ಕೊಂಡ್ ಬರ್ಬೇಕು ಅಂತ ಹೇಳಿ ನಂದು ಒಂದು ಬಕೆಟ್ ಲಿಸ್ಟ್ ಅಲ್ಲಿ ಇದೆ ಅಂತಾನೆ ಹೇಳ್ಬೋದು. ಅಂತಂದ್ರೆ ಯಾವತ್ತು ಕೂಡ ಅಮ್ಮ ಔಟ್ ಆಫ್ ಕಂಟ್ರಿಗೆಲ್ಲ ಕರ್ಕೊಂಡ್ ಹೋಗಿಲ್ಲ, ಹಾಗಾಗಿ ನೋಡ್ಬೇಕು ಆಗತ್ತಾ ಇಲ್ವಾ ಅಂತ ಹೇಳಿ. ಅಂಡ್ ತುಂಬಾನೇ ಪ್ಲಾನ್ಸ್ ಇದೆ. ಇನ್ನೊಂದೇನಪ್ಪಾ ಅಂತಂದ್ರೆ ನನಗೆ ಒಂದೇ ಜಾಬ್ ಮಾಡ್ಬೇಕು. ನನಗೆ ಯೂಟ್ಯೂಬ್ ಅಲ್ಲಿ 2024ರಲ್ಲಿ ಮೋನೋ ಆಗ್ಬೇಕು ಅಂತ ತುಂಬಾನೇ ಆಸೆ ಇತ್ತು. ಸೊ ಮೋನೋ ಆಗಿದೆ. ಇವಾಗ 2025ಕ್ಕೆ ಏನಪ್ಪಾ ಮೇನ್ ಅಂತಂದ್ರೆ ನನ್ಗೆ ಡಾಲರ್ ಮಾಡ್ಕೋಬೇಕು ಅಂತ ಹೇಳಿ. ಯಾರ್ಗ ಆಸೆ ಇರಲ್ಲ ಹೇಳಿ, ನಮ್ದು ಅಂತ ಹೇಳಿ ಒಂದು ಸ್ವಲ್ಪ ಒಂದ್ 2, 3, 4 ಸಾವಿರ ಎಷ್ಟೇ ಅಮೌಂಟ್ ಇರ್ಲಿ ನಮ್ದು ಅಂತ ಹೇಳಿ ದುಡ್ಡಾದ್ರೆ, ಸೊ ಅದ್ರಲ್ಲಿ ಎಲ್ರಿಗೂ ಒಂದು ಗಿಫ್ಟ್ ಕೊಡ್ಬೇಕು ಅಂತ ಹೇಳಿ ಒಂಥರ ಏನೋ ಗಂಡ ನನ್ ಹಸ್ಬೆಂಡ್ ನಾನ್ ಕೇಳೋದು ಬೇಡ, ಎಲ್ಲವನ್ನು ಕೊಡಿಸ್ತಾರೆ, ಎಲ್ಲ ಮಾಡ್ತಾರೆ, ಆತರ ಏನೂ ಇಲ್ಲ. ಬೇಕಂತಂದ್ರೆ ಆರಾಮಾಗಿ ಖರ್ಚು ಮಾಡ್ಬೋದು, ನಾನು ಆತರ ಹೇಳೋದಲ್ಲ. ಬಟ್ ಏನಪ್ಪಾ ಅಂತಂದ್ರೆ ನಂದು ಸೆಲ್ಫ್ ಇಂಡಿಪೆಂಡೆಂಟ್ ಅನ್ನೋದಾಗ್ಬೇಕು ಅಂತ ತುಂಬಾನೇ ಆಸೆ ಇದೆ. ಸೊ ಈ ಇಯರ್ ಅಲ್ಲಿ ನಾನು ಒಂದು ಸೆಪ್ಟೆಂಬರ್ ತನಕ ನೋಡೋದು, ಏನಾದ್ರೂ ಇದ್ರಲ್ಲಿ ಇನ್ಕಮ್ ಬರುತ್ತಾ ಯೂಟ್ಯೂಬ್ ಅಲ್ಲಿ ಇಲ್ವಾ ಅಂತ ಹೇಳಿ ನೋಡ್ಬೇಕು. ಇಲ್ಲಿ ತನಕ ನನ್ಗೆ ಯಾವ್ದೇ ರೀತಿ ಇನ್ಕಮ್ ಬಂದಿಲ್ಲ. ಒಂದ್ ವೇಳೆ ಬರುತ್ತೆ ಅಂತಂದ್ರೆ ಜಾಬ್ಗೆಲ್ಲ ಟ್ರೈ ಮಾಡೋದಕ್ ಹೋಗಲ್ಲ, ಇಲ್ಲ ಅಂತಂದ್ರೆ ಈ ಇಯರ್ ಎಂಡ್ ಒಳಗೆ ಒಂದು ಜಾಬ್ ಆದ್ರೂ ಮಾಡ್ಬೇಕು ಅಂತ ಹೇಳಿ ಸೆಲ್ಫ್ ಇಂಡಿಪೆಂಡೆಂಟ್ ಆಗ್ಬೇಕು ಅಂತ ತುಂಬಾ ಟೈಮ್ ಇಂದ ನನ್ಗೆ ಅದು ಮನ್ಸಲ್ಲೇ ಇತ್ತು, ಮನ್ಸಲ್ಲೇ ಇತ್ತು ಮುಂಚೆಯಿಂದನೂ. ಹಾಗೆ ನನ್ನ ಲೈಫ್ ಅಲ್ಲಿ ನಾನು ಯಾವಾಗ ನಂದು ಓದೆಲ್ಲ ಆಯ್ತಲ್ವಾ, ಅದಾದ ತಕ್ಷಣನೇ ನಾನು ಜಾಬ್ ಕೂಡ ಮಾಡ್ತಾ ಇದ್ದೆ. ಆಮೇಲೆ ಮದ್ವೆ ಆದ್ಮೇಲೆ ಆಕ್ಚುಲಿ ಒಂದು ಜಾಬ್ ಅನ್ನ ಬಿಟ್ಟಿದ್ದು ನಾನು. ಅದರ ಮೇಲೆ ಮತ್ತೆ ಪಾಪು ಆಯ್ತು. ಸೊ ಇವಾಗ ಮಕ್ಳು ಚಿಕ್ಕವರಂತ ಜಾಬ್ ಮಾಡ್ಲಿಲ್ಲ. ಬಟ್ ಇವಾಗ ಒಬ್ಳಿಗೆ 2 ವರ್ಷ ಪ್ಲಸ್ ಆಗಿದೆ ಅಲ್ವಾ, ಇನ್ನೊಬ್ಳಿಗೆ 4 ವರ್ಷ ಪ್ಲಸ್ ಆಗಿದೆ, ಇನ್ನೇನ್ ಸ್ಕೂಲ್ಗೆ ಹೋಗ್ತಾರೆ. ಸೊ ಹಾಗಾಗಿ ನಂಗೆ ಜಾಬ್ ಮಾಡೋದಕ್ಕೆ ಏನು ಪ್ರಾಬ್ಲಮ್ ಆಗೋದಿಲ್ಲ ಅಂತ ಅನ್ಕೊಂತೀನಿ, ಮಾಡ್ಬೇಕು. ಹೀಗೆ ಒಂದೊಂದೊಂದೊಂದೇ ಸ್ವಲ್ಪ ಮೋಟಿವೇಟ್ ಮಾಡ್ಕೊಂಡು ಹೋಗ್ಬೇಕು ಅಂತ ಇದ್ದೀನಿ. ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು, ತುಂಬಾ ಎಲ್ಲ ಇದೆ ಗೈಸ್. ಅಂಡ್ ಇನ್ನೊಂದ್ ಮೇನ್ ಅಂತಂದ್ರೆ ಒಂದು 2-3 ಪ್ಲಾನ್ಸ್ ಗಳಿವೆ. ನಮ್ಮ ಊರ್ ಭಾಷೆಯಲ್ಲಿ ಒಂದು ಭಾಷೆ ಇದೆ, ಯಾವಾಗ್ಲೂ ಕೂಡ ಹೇಳ್ತಾರೆ ನಮ್ಮ ನಂಗೆ ಅಮ್ಮ, ನಾನು ಏನಾದ್ರೂ ಹೇಳೋದಕ್ಕೆ ಹೋದ್ರೆ ಊಟ ಮಾಡ್ಬೇಕಾದ್ರೆ ಮುಂಚೆ ಬಾಳೆಲೆ ಹರ್ಕೋಬಾರ್ದು ಅಂತ ಹೇಳ್ಬಿಟ್ಟು. ಹಾಗಾಗಿ ಇದೆಲ್ಲ ಚಿಕ್ಕ ಪುಟ್ಟದಲ್ವಾ, ಎಲ್ಲರಲ್ಲೂ ಇರುವಂತದ್ದೇ, ಹಾಗಾಗಿ ಹೇಳ್ಕೊಂಡಿದೀನಿ. ನೋಡೋಣ, ಅದೆಲ್ಲ ಒಂದೊಂದೊಂದೇ ಆಗ್ತಾ ಹೋದಾಗ ಖಂಡಿತವಾಗ್ಲೂ ನಾನ್ ನಿಮ್ ಜೊತೆಗೆ ಶೇರ್ ಮಾಡ್ಕೋತೀನಿ. ತುಂಬಾ ಬಿಗ್ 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 ಪ್ಲಾನ್ಸ್ ಇದೆ ಅಂತಾನೆ ಹೇಳ್ಬೋದು. ದೇವ್ರ ಆಶೀರ್ವಾದ ಮಾಡಿದ್ರೆ ಖಂಡಿತವಾಗ್ಲೂ ಎಲ್ಲ ಕೂಡ ಸಕ್ಸಸ್ ಆಗತ್ತೆ, ಎಲ್ಲ ಕೂಡ ಆಗತ್ತೆ ಅಂತ ಹೇಳಿ ನಾನು ಅನ್ಕೊಂತಿದ್ದೀನಿ. ಸೊ ಯಾ ಗೈಸ್, ಇದು ಇವತ್ತು ನಾನು ಇಷ್ಟು ಮಾತಾಡ್ಬೇಕಿತ್ತು, ತುಂಬಾ ಮಾತಾಡ್ಬೇಕಂತ ಅನ್ಕೊಂತೀನಿ. ಬಟ್ ಅದು ವಿಡಿಯೋ ಆನ್ ಆದ ತಕ್ಷಣ ಒಂದೊಂದ್ಸಲ ನಂಗೆ ನೆನ್ಪು ಹೋಗ್ಬಿಡುತ್ತೆ. ಹಾಗಾಗಿ ಇನ್ನೊಂದೇನಪ್ಪಾ ಅಂತಂದ್ರೆ, ಶ್ರೀಧರ್ ಒಂದ್ ಎರಡ್ ಸಲ ನಮ್ಗೆ ಒಂದು ಏನ್ ಗೊತ್ತಾ, ಇದು ಕ್ರಿಸ್ಮಸ್ ಪಾರ್ಟಿ ಇರುತ್ತಲ್ವಾ, ಎರಡ್ ಸಲ, ಒಂದು 16 ಒಂದು 25ಕ್ಕೆ ಕ್ರಿಸ್ಮಸ್ ಪಾರ್ಟಿಗೆ ಅಂತ ಹೇಳಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ಪಾರ್ಟಿ ಮುಗಿದ್ಮೇಲೆ ಮುಗ್ದೋಯ್ತು ಅಂತ ಹೇಳ್ತಾ ಇದ್ರು. ಸೊ ಇವತ್ತು 31st actually, ಇವತ್ತು ಸಾಯಂಕಾಲ ಬಂದಿರ್ತೀನಿ, ನೀವು ಪಾರ್ಟಿಗೆ ಎಲ್ಲ ರೆಡಿಯಾಗಿ ಅಂತ ಹೇಳಿದ್ದಾರೆ. I think ಕರ್ಕೊಂಡು ಹೋಗ್ತಾರೆ, ಅಷ್ಟ್ ಹೇಳಿದ್ಮೇಲೆ ಕರ್ಕೊಂಡು ಹೋಗ್ತಾರೆ. ಬಟ್ ಇಲ್ಲ ಅಂತಂದ್ರೆ ಹಸ್ಬೆಂಡ್ ಏನ್ ಮಾಡ್ತಾರೆ ಗೊತ್ತಾ ಗೈಸ್, ಅಲ್ಲಿ ಕರ್ಕೊಂಡು ಹೋಗ್ತೀನಿ ಇಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡೇ ಹೋಗೋದಿಲ್ಲ. ಸೊ ಹೀಗಾಗತ್ತೆ. ಬಟ್ ರಜೆ ಇದ್ದಾಗ ಯಾವಾಗ್ಲೂ ಹೊರಗ್ ಕರ್ಕೊಂಡ್ ಹೋಗ್ತಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಈ ತರ ಒಂದೊಂದ್ಸಲ ಪ್ಲಾನ್ ಮಾಡಿನೂ ಕೂಡ ಹೋಗೋದಕ್ಕಾಗೋದಿಲ್ಲ, ಹೀಗೆಲ್ಲ ಆಗ್ ಬಿಡತ್ತೆ. ಓಕೆ, ನಿಮ್ದೆಲ್ಲ ಪ್ಲಾನ್ಸ್ ಏನಿದೆ, ಎತ್ತ ಹೇಗೆ, ಯಾರೆಲ್ಲ ಏನೆಲ್ಲ ಮನ್ಸಲ್ಲಿ ಅನ್ಕೊಂಡಿದ್ದೀರಾ, ಅವ್ರದ್ದು 2025 ತುಂಬಾ ಚೆನ್ನಾಗಿರ್ಲಿ ಅಂತ ಹೇಳಿ, ಈ ಹೊಸ ವರ್ಷ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ದೇವ್ರ ಹತ್ರ ಪ್ರಾರ್ಥಿಸೋಣ. ನನ್ಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿ ಬ್ಲೆಸ್ಸಿಂಗ್ ಮಾಡಿ. ಹಾಗೇನೆ ನಿಜ ಹೇಳ್ಬೇಕು ಅಂತ ಅಂದ್ರೆ ಇದು ನಮ್ಗೆ ಹೊಸ ವರ್ಷ ಅಲ್ವೇ ಅಲ್ಲ, ನಮ್ಗೆ ಹೊಸ ವರ್ಷ ಅಂತ ಅಂದ್ರೆ ಯುಗಾದಿ ಹೌದು, ಬಟ್ ಕ್ಯಾಲೆಂಡರ್ ಇಯರ್ ಅಂತ ಅಂದಾಗ ಇದು ಹೊಸ ವರ್ಷ ಆಗತ್ತೆ. ಅಂಡ್ ಯಾ, ನಾವು ಕೂಡ ಸೆಲೆಬ್ರೇಟ್ ಮಾಡ್ತೀವಿ. ಸೆಲೆಬ್ರೇಟ್ ಅಂದ್ರೆ ಏನು, ಜಸ್ಟ್ ಯಾ ಹೊಸ ವರ್ಷ ಹೊಸ ವರ್ಷ ನಮ್ಮ ಸ್ಟೇಟಸ್ ಅಲ್ಲಿ ಹಾಕೊಂಡೋದಿರ್ಬೋದು, ಶೇರ್ ಮಾಡೋದಿರ್ಬೋದು, ಇದೇ ಇನ್ನೇನೇ ಇರುತ್ತೆ ಅಲ್ವಾ ಗೈಸ್. ಇನ್ನು ಬ್ಲಾಗ್ ಮಾಡ್ತೀನಿ, ಸೊ ಅದಕ್ಕೋಸ್ಕರ ಇದನ್ನೆಲ್ಲ ಹೇಳ್ಕೊತಾ ಇದ್ದೀನಿ ಅಷ್ಟೇ. ಓಕೆ ಗೈಸ್, ಬನ್ನಿ ಇವಾಗ ನನ್ಗೆ ಅಡ್ಗೆ ಮಾಡೋದು ಅದು ಇದು ಎಲ್ಲ ಕೆಲ್ಸ ಇದೆ. ಮಕ್ಳದ್ದು ಇವತ್ತು ಅವರದ್ದು ಏನೋ ಒಂದು ಆಗ್ತಾ ಇದೆ. ಹೊಸ ವರ್ಷ ಅಲ್ಲ ಹೇಳಿದೀವಲ್ವಾ ಪಾರ್ಟಿ ಇದೆ ಅಂತ ಹೇಳಿ, ಸೊ ಬಹಳ ಬಹಳ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದಾರೆ, ಹೋಗ್ಬೇಕು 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 ಅಂತ ಹೇಳಿ. ಎಷ್ಟು ಬೇಗ ನೈಟ್ ಆಗುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ. ಮಕ್ಕಳು ಎಂಜಾಯ್ ಮಾಡ್ತಾರೆ ಅಂತ ಹೇಳಿದ್ರೆ ಏನೋ ಒಂಥರ ಖುಷಿ ಅಲ್ವಾ ಗೈಸ್. ನೋಡ್ಬೋದು ಗೈಸ್, ಮಕ್ಕಳು ಕೂಡ ಬಂದಿದ್ದಾರೆ ಇವಾಗ. ಮಾತಾಡ್ತಾರಂತೆ ಅವರು. ಸೊ ಪಿಂಕ್ ಪಿಂಕ್ ಡ್ರೆಸ್ ಹಾಕೊಂಡು ರೆಡಿ ಆಗಿದ್ದಾರೆ. ಇಬ್ರಿಗೂ ಕೂಡ ಸುಮ್ನೆ ಮನೆಯಲ್ಲಿರೋದು ಹೇರ್ ಸ್ಟೈಲ್ ಮಾಡ್ಬಿಟ್ಟಿದೀನಿ, ಜುಟ್ಟು ಎರಡು ಎರಡು ಜುಟ್ಟು ಹಾಕ್ಬಿಟ್ಟಿದೀನಿ ಇಬ್ರಿಗೂ ಕೂಡ. ಹೇಗ್ ಕಾಣಿಸ್ತಿದ್ದಾರೆ ನನ್ ಮಕ್ಳು ಅಂತ ಹೇಳಿ ಕಮೆಂಟ್ ಮಾಡಿ. ಅಲ್ಲ, ಇವಳಿಗೂ ಏನಾದ್ರು ನಾನ್ ಡ್ರೆಸ್ ಹಾಕಿದ್ರೆ ಸೇಮ್ ಹಾಕಂಗು ಹಾಕಮ್ಮ ಹಾಕಂಗು ಹಾಕಮ್ಮ ಅಂತ ಹೇಳ್ತಾರೆ. ಅಂಡ್ ನಮ್ಮನೇಲಿ ಏನ್ ಗೊತ್ತಾ ಮೇನ್ ಅಂತಂದ್ರೆ, ನಾನು ಯಾವಾಗ್ಲಾದ್ರೂ ಡ್ರೆಸ್ ಅದಿದೆಲ್ಲ ತಗೊಂಡ್ಬರೋದಕ್ಕೆ ಹೋಗಿದ್ರೆ ಆಲ್ಮೋಸ್ಟ್ ಒಂಥರ ಎರಡು ಮಕ್ಳಿಗೆ ಸೇಮ್ ಸೇಮ್ ಕಲರ್ ಮ್ಯಾಚ್ ಮಾಡೋದಿರ್ಬೋದು ಅಥವಾ ನಾನ್ ಮ್ಯಾಚ್ ಮಾಡ್ಕೊಳ್ಳೋದಿರ್ಬೋದು. ತುಂಬಾ ಖುಷಿ ಆಗುತ್ತೆ ನನ್ಗೆ ಈ ತರ ಎಲ್ಲ ಮಾಡೋದು ಅಂತಂದ್ರೆ. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ನಂಗೆ ಹೆಣ್ಮಕ್ಳು ಅಂತಂದ್ರೆ ತುಂಬಾನೇ ಇಷ್ಟ ಗೈಸ್, ತುಂಬಾ ಅಂದ್ರೆ ತುಂಬಾ ತುಂಬಾನೇ ಇಷ್ಟ. ನಂಗೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಇದ್ದಾಗ ನಾನ್ ದೇವರಿಗೆಲ್ಲ ಹರಕೆ ಮಾಡ್ಕೊತಾ ಇದ್ದೆ, ನಂಗೆ ಹೆಣ್ ಪಾಪು ಆಗ್ಬೇಕು ಹೆಣ್ ಪಾಪು ಆಗ್ಬೇಕು ಅಂತ ಹೇಳ್ಬಿಟ್ಟು. ಅಷ್ಟೊಂದು ಇಷ್ಟ ನನ್ಗೆ ಹೆಣ್ಮಕ್ಳು ಅಂತ ಅಂದ್ರೆ.
ಸೊ ಇದನ್ನು ಅಷ್ಟೇ, ಸೆಕೆಂಡ್ ಕೂಡ ನಂಗೆ ಹೆಣ್ಮಗುನೇ ಆಗಿದ್ದು. ಹೆಣ್ಣು ಮಗು ಗಂಡ್ ಮಗು ಅಂತ ಹೇಳಿ ನಮ್ಗೆ ಅಂದ್ರೆ ಆಲೋಚನೆ ಅದೆಲ್ಲ ಮಾಡ್ಲಿಲ್ಲ. ಯಾಕಂತಂದ್ರೆ 2-2.5 ತಿಂಗಳಿಗೆ ಏನ್ ಪಾಪು ಅಂತ ಹೇಳಿ ಆಕ್ಚುಲ್ ನಮ್ಗೆ ಗೊತ್ತಾಗುತ್ತೆ ಅಲ್ವಾ. ಸೊ ನಾ ಇಲ್ಲೇ ಇರೋದ್ರಿಂದ ನಂಗೆ ಅದು ಟೆಸ್ಟ್ ಮಾಡಿದಾಗ ಹೇಳ್ತಾರೆ ಅವ್ರು, ಇಂಡಿಯಾದಲ್ಲಿ ಅದೆಲ್ಲ ಹೇಳಲಿಕ್ಕಿಲ್ಲ, ಬಟ್ ಇಲ್ಲಿ ಹೇಳ್ತಾರೆ. ಹಾಗಾಗಿ ಇವಳು ಚಿಕ್ಕವಳು ನನ್ಗೆ ಹೆಣ್ ಪಾಪು ಆಗತ್ತೆ ಅಂತ ಹೇಳಿ ಗೊತ್ತಿತ್ತು. ಸೊ ಹಾಗಾಗಿ ಇವಳಿಗೆ ತಾನ್ಯ, ಸಾರಿ ಇವಳಿಗೆ ಮಾನ್ಯ ಅಂತ ಹೆಸರಿಟ್ಟಿದ್ದೆ ನಾನು, ಮಾನ್ಯ ಅಂತ ಹೇಳಿ. ಬಟ್ ಜಾತಕದಲ್ಲಿ ಏನಾಗಿತ್ತು ಅಂತಂದ್ರೆ ಆಕ್ಚುಲಿ ಅವಳಿಗೆ ಎಂ ಇಂದ ಸ್ಟಾರ್ಟ್ ಆಗಿರ್ಲಿಲ್ಲ, ಆಯ್ತು, ಟಿ ಇಂದಾನೇ ಸ್ಟಾರ್ಟ್ ಆಗಿತ್ತು ಅವಳಿಗೆ. ಹಾಗಾಗಿ ತಕ್ಷ್ಮಿ, ನಮ್ಮನೆ ಲಕ್ಷ್ಮಿ ಅಂತ ಹೆಸರಿಟ್ಟುಬಿಟ್ಟೆ ಗೈಸ್. ಹಾಗೆ ಅಂಡ್ ಇಲ್ಲಿ ನೋಡ್ಬೋದು ಎರಡು ಬಳೆನ ಹಾಕೊಂಡ್ಬಿಟ್ಟು ನೋಡಿ ಅಲ್ಲಿ ಬಳೆ. ನೀವೆಲ್ಲೇ ಹೋಗಿ ಏನೇ ಮಾಡಿ ಅವಳಿಗೆ ಬಳೆ ಅಂತಂದ್ರೆ ತುಂಬಾನೇ ಇಷ್ಟ. ಇಲ್ಲಿ ಬಳೆ ಸಿಗಲ್ಲ, ಸೊ ಇಂಡಿಯಾದಿಂದಾನೇ ಕೆಲವೊಂದೆಲ್ಲ ತಗೊಬಂದಿದ್ದಾನಲ್ವಾ, ಅದನ್ನೆಲ್ಲ ಯೂಸ್ ಮಾಡ್ಕೊಂತಾಳೆ. ಸೊ ಹಾಯ್ ಹಾಯ್ ಮಾಡಿ ಎಲ್ಲರೂ,
ಹಾಯ್.
ಹೇಗಿದ್ದೀರಾ ಕೇಳಿ.
ಹೇಗಿದ್ಯಾ?
ತಿಂಡಿ ಆಯ್ತಾ ಕೇಳ,
ತಿಂಡಿ ಆಯ್ತಾ?
ಆರಾಮ?
ಆರಾಮ. ಆರಾಮ.
ಓಕೆ. <laughs> ಇವಾಗ ಇನ್ನೇನು ಇಲ್ಲ ಗೈಸ್, ಸ್ವಲ್ಪ ಅಡ್ಗೆ ಕೆಲ್ಸ ಅದು ಇದು ಎಲ್ಲ ಮಾಡ್ಬೇಕಲ್ವಾ. ಸೊ ಅಡ್ಗೆ ಮಾಡ್ಬೇಕೀಗ. ಚಿಕನ್ ಇದೆ, ಚಿಕನ್ ಅಲ್ಲಿ ಒಂದು ಬಿರಿಯಾನಿ ಕಬಾಬ್ ಏನಾದ್ರು ಮಾಡ್ಬಿಟ್ಟು ಮತ್ತೆ ನಿಮ್ ಜೊತೆಗೆ ಸಿಗ್ತೀನಿ ಆಯ್ತಾ. ಏನೋ ಒಂಥರ ಖುಷಿ ಇದೆಯಪ್ಪ, ಯಾಕೆ ಅಂತ ಗೊತ್ತಿಲ್ಲ, ನ್ಯೂ ಇಯರ್ ಅಂತನೋ ಏನೋ ಗೊತ್ತಿಲ್ಲ, ನಾನೊಂದ್ ಸ್ವಲ್ಪ ಇವತ್ತು ಖುಷಿ ಖುಷಿಯಾಗಿದ್ದೀನಿ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಮೇನ್ ಆಗಿ ಹೇಳ್ಬೇಕು ಅಂತಂದ್ರೆ ಹೊರಗಡೆ ಕರ್ಕೊಂಡ್ ಹೋಗ್ತೀನಿ ಅಂತ ಹೇಳಿದ್ರೆ ಸಾಕು, ನಂಗೆ ಖುಷಿ ಆಗುತ್ತೆ. ಮತ್ತೆ ನಂಗೆ ವ್ಲಾಗ್, ನಾನು ಯೂಟ್ಯೂಬ್ ಮಾಡ್ತಾ ಇದ್ದೀನಲ್ವಾ ಗೈಸ್, ವ್ಲಾಗ್ ಅನ್ನ ಸ್ಟಾರ್ಟ್ ಮಾಡ್ಕೊಂಡ್ ಬಾಗ್ಲಾಕಿ ಬರ್ಕಿತ್ತು, ಯೂಟ್ಯೂಬ್ ಮಾಡ್ತಾ ಇದ್ದೀನಲ್ವಾ ಗೈಸ್. ಹಾಗಾಗಿ ವ್ಲಾಗ್ ಮಾಡೋದಂತಂದ್ರೆ ಒಂಥರ ನನ್ನ ದಿನ ಫ್ರೆಶ್ ಆಗಿರುತ್ತೆ ಅಂತ ಹೇಳಿ ನನಗೆ ಫೀಲ್ ಆಗೋದು. ಎಲ್ಲ ಅಂತಂದ್ರೆ ಒಂದ್ ಸೈಡ್ ಅಲ್ಲಿ ಕೂತ್ಕೊಂಡ್ಬಿಟ್ಟು ಅದೇ ಮೊಬೈಲ್ ನೋಡ್ತಾ ಇರೋದು, ಅದು ಇದು ಅದನ್ನೇ ಮಾಡ್ತಾ ಇರ್ತೀನಿ. ಸೊ ಇವತ್ತು ಬೇಡ, ಇಷ್ಟು ಹೊತ್ತಿನೊಳಗೆ ನಂಗೆ ಈಬು ಬರ್ತಾ ಇದ್ರು, ಹಾಗಾಗಿ ಕೆಲಸ ಆರಾಮಾಗಿ ಆಗ್ತಾ ಇತ್ತು. ಬಟ್ ಇವಾಗ ಬರ್ಲಿಲ್ಲ, ಅವ್ರು ಲೇಟ್ ಬರ್ತಾರೋ ಏನೋ ನನಗೆ ಗೊತ್ತಿಲ್ಲ. ಸೊ ಹಾಗಾಗಿ ಇವತ್ತು ನಂದೇ ಸ್ವಲ್ಪ ಕೆಲಸ ಎಲ್ಲ ಇದೆ, ಅದನ್ನೆಲ್ಲ ಮುಗಿಸ್ಕೊಂಡ್ ಬಿಡ್ತೀನಿ. ಅವ್ರು ಬರ್ತಾರೆ ಅಂತ ನಾ ವೇಟ್ ಮಾಡೋದಕ್ ಹೋಗೋದಿಲ್ಲ, ಎಷ್ಟಾಗುತ್ತೋ ಅಷ್ಟ್ ಮಾಡ್ಕೋತೀನಿ. ಅವ್ರು ಬಂದು ರಿಟರ್ನ್ ಆಗಿ ಅದನ್ನ ಮತ್ತೆ ಮಾಡ್ತಾರೆ ಅಷ್ಟೇ, ಇನ್ನೇನು ಇಲ್ಲ. ಓಕೆ ಗೈಸ್, ನಾನ್ ಸ್ವಲ್ಪ ಅಡಿಗೆ ಅದಿದ್ದೆಲ್ಲ ಕೆಲಸ ಇದೆ, ಮತ್ತೆ ಸಿಗ್ತೀನಿ ಆಯ್ತಾ ನಿಮ್ಗೆ. ಸೊ ಇಲ್ಲಿ ನಾನು ಕುಕ್ಕರ್ ಅಲ್ಲಿ ಒಂದ್ ಸ್ವಲ್ಪ ಎಣ್ಣೆ ಹಾಗೆ ತುಪ್ಪನ ಹಾಕೊಂಡಿದ್ದೀನಿ. ಟೊಮೆಟೊ ಇದೆಯಲ್ವಾ, ಒಂದ್ ಟೊಮೆಟೊ ಹಾಕಿದ್ದೀನಿ. ಹಾಗೇನೆ ಒಂದು ನೀರುಳ್ಳಿಯನ್ನ ಚೆನ್ನಾಗಿ ಈ ರೀತಿಯಾಗಿ ನಾನು ಎಣ್ಣೆಯಲ್ಲಿ ಹುರ್ಕೊಂಡಿದ್ದೀನಿ ತುಪ್ಪದಲ್ಲಿ, ತುಂಬಾ ಚೆನ್ನಾಗಾಗತ್ತೆ. ಹಾಗೇನೆ ಇದು ಮಸಾಲೆ ಇದೆಯಲ್ವಾ, ಬಿರಿಯಾನಿ ಮಾಡೋದಕ್ಕೆ ನಾನು ಮನೆಯಲ್ಲೇ ಇರತ್ತೆ ಈ ರೀತಿ ಮಸಾಲೆ ಮಾಡಿ ಹಾಕೊಂತೀನಿ. ಸ್ವಲ್ಪ ಏನಂತಂದ್ರೆ ನಾರ್ಮಲ್ ಆಗಿ ಗ್ರೀನ್ ಚಿಲ್ಲಿ ಇರ್ಬೋದು, ಅಥವಾ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಾಗೇನೆ ಒಂದು ಮಸಾಲೆ ಗರಂ ಮಸಾಲೆ ಇರುತ್ತಲ್ವಾ, ಅದನ್ನ ಹೋಲ್ ಹಾಕೊಂತೀನಿ. ಸೊ ಹಾಗೇನೆ ಒಂದ್ ಜಾಸ್ತಿ ಪ್ರಮಾಣದಲ್ಲಿ ಸ್ವಲ್ಪ ನೀರುಳ್ಳಿ ಮತ್ತೆ ಬೆಳ್ಳುಳ್ಳಿ ಜಾಸ್ತಿ ಹಾಕೊಂತೀನಿ, ಶುಂಠಿ ಜಾಸ್ತಿ ಹಾಕೊಂಡು ಮಸಾಲೆ ಮಾಡ್ಕೊಂತೀನಿ, ತುಂಬಾ ಚೆನ್ನಾಗಾಗುತ್ತೆ ಗೈಸ್ ಇದು. ಹಾಗೇನೆ ಇವಾಗ ಸ್ವಲ್ಪ ಚಿಕನ್ ಹಾಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪೌಡರ್ ಅದೆಲ್ಲ ಹಾಕೊಂತೀನಿ. ಕೊನೆಯಲ್ಲಿ ಈ ರೀತಿ ಗರಂ ಮಸಾಲೆ ಪೌಡರ್, ನಾನಿದು ಮನೆಯಲ್ಲೇ ಮಾಡ್ಕೊಳ್ಳೋದು, ಬಿರಿಯಾನಿ ಮಾಡೋದಕ್ಕೆ ತುಂಬಾ ಚೆನ್ನಾಗಾಗತ್ತೆ. ಹಾಗೇನೆ ಇಲ್ಲಿ ನೋಡ್ಬೋದು ಏನಪ್ಪಾ ಅಂತಂದ್ರೆ ನಾನು ಕಬಾಬ್ ಮಾಡೋಣ ಅಂತ ಅನ್ಕೊಂಡೆ. ಕಬಾಬ್ಗೆ ಏನಪ್ಪಾ ಅಂತಂದ್ರೆ ನಾರ್ಮಲ್ ಆಗಿ ಕಬಾಬ್ ಪೌಡರ್ ಹಾಕೊಂಡಿದ್ದೀನಿ, ಮೊಟ್ಟೆ ಹಾಕೊಂಡ್ಬಿಟ್ಟು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಹಾಗೇನೆ ಅಕ್ಕಿ ಪೌಡರ್ ಹಾಕೋತೀನಿ. ನಾನು ಯಾಕೆ ಅಕ್ಕಿ ಪೌಡರ್ ಹಾಕೋತೀನಿ ಅಂತಂದ್ರೆ ಸ್ವಲ್ಪ ಗರ್ಗರಿಯಾಗಿ ಚೆನ್ನಾಗಿ ಬರುತ್ತೆ ಇದು ನನಗೆ, ಹಾಗಾಗಿ ನಾನು ಈ ಟ್ರಿಕ್ ಅನ್ನ ಯೂಸ್ ಮಾಡ್ಕೋತೀನಿ. ನೀವೇನಾದ್ರೂ ಈ ರೀತಿ ಮಾಡ್ತೀರಾ ಅಂತಂದ್ರೆ ಒಂದ್ಸಲ ಈ ರೀತಿ ಹಾಕಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ.
ಕೆಲವೊಬ್ರು ಕಾರ್ನ್ ಫ್ಲೋರ್ ಅನ್ನು ಕೂಡ ಹಾಕೊಂತಾರೆ, ನಾನು ಅದನ್ನ ಹಾಕೊಳ್ಳಲ್ಲ, ಇದನ್ನ ಅಕ್ಕಿ ಪೌಡರ್ ಹಾಕೊಂತೀನಿ. ಮಕ್ಕಳೆಲ್ಲ ತಿಂತಾರಲ್ವಾ ಒಮ್ಮೊಮ್ಮೆ, ಹಾಗಾಗಿ ತುಂಬಾ ಚೆನ್ನಾಗಿ ಬರುತ್ತೆ ಅಂತಾನೆ ಹೇಳ್ಬೋದು. ಹಾಗೇನೆ ಇಲ್ಲಿ ಕ್ವಿಕ್ ಆಗಿ ಮಾಡ್ಕೊಳಕ್ ಆಗೋದಂತಂದ್ರೆ ಬಿರಿಯಾನಿ ಅಲ್ವಾ. ನನ್ ಬಿರಿಯಾನಿ ಕೂಡ ರೆಡಿ ಆಯ್ತು, ತುಂಬಾನೇ ಚೆನ್ನಾಗಿ ಬಂತು ಅಂತಾನೆ ಹೇಳ್ಬೋದು. ಆಲ್ರೆಡಿ ನನ್ ಕುಕ್ಕರ್ಗೆ ಇದೊಂದು 5ರಿಂದ 6 ವರ್ಷ ಆಗ್ತಾ ಬಂದಿದೆ ಗೈಸ್. ನಾನು ಇಲ್ಲಿಗೆ ಬರ್ಬೇಕಾದ್ರೆ ಸಿಂಗಾಪುರಕ್ಕೆ ಹೋಗಿದ್ವಿ, ಯಾವಾಗ ಒಂದ್ಸಲ ಇದನ್ನು ತಗೊಬಂದಿದ್ದು. ಸೊ ಹಳತಾಗ್ತಾ ಬಂತು ಅಂತಾನೆ ಹೇಳ್ಬೋದು. ನೋಡ್ಬೋದು ಎಷ್ಟು ಚೆನ್ನಾಗಿ ನನ್ ಬಿರಿಯಾನಿ ರೆಡಿ ಆಯ್ತು ಅಂತ ಹೇಳಿ. ರೈತ ಮಾಡ್ಕೊಳ್ಳೋದಕ್ಕೆ ಮೊಸರಿಲ್ಲ ಇತ್ತು. ಇಲ್ಲಿ ನೋಡಿ ಗೈಸ್, ಇಲ್ಲೆಲ್ಲ ಕಪ್ ಕಪ್ಪಾಗಿದೆ ನೋಡಿ. ಅದು ಏನಂತ ಗೊತ್ತಿಲ್ಲ ಗೈಸ್, ಜಸ್ಟ್ ಒಂದು ನುಸಿ ಕಚ್ಚಿದ್ರು ಕೂಡ ಹಾಗೆ ನಂಗೆ ಕಲೆ ಆಗೋ ಜಾಸ್ತಿ. ಅಲ್ಲೇನೆ ನುಸಿ ಕಚ್ಚಿದ್ರೆ ಒಂದು ಕಪ್ಪಾಗೋದು, ನಂಗೆ ಅದಕ್ಕೆ ಬೇಜಾರಾಗುತ್ತೆ ಗೈಸ್. ಯಾಕಂತಂದ್ರೆ ಈ ಚಿಕ್ಕ ಪುಟ್ಟ ಮೊಡವೆ ಆದಾಗಂತೂ ಫೇಸ್ ಎಲ್ಲ ಹಾಳಾಗುತ್ತೆ, ಈ ಒಂದು ನುಸಿ ಕಚ್ಚಿದ್ರು ಕೂಡ ಈ ತರ ಆಗತ್ತೆ ಅಂತ ಹೇಳಿದ್ರೆ ತುಂಬಾ ಕಷ್ಟ. ಇಲ್ಲಿ ಅಂತಲ್ಲ, ನಂಗೆ ಕೈಲಿ ಎಲ್ಲ ಹಾಗೆ ಗೈಸ್, ಒಂದ್ ಜಸ್ಟ್ ಒಂದು ನುಸಿ ಬೈಟ್ ಮಾಡಿದ್ರು ಸಹ ಹಾಗೇನೆ ಸಿಕ್ಕಾಪಟ್ಟೆ ಕಪ್ಪು ಕಲೆ ಆಗ್ಬಿಡತ್ತೆ. ಕಲೆ ಆಗೋದನ್ ಹೆಚ್ಚಲ್ಲ, ಬಟ್ ಅದು ಹೋಗೋದಕ್ಕೆ ಟೈಮ್ ತಗೊಳುತ್ತೆ ನೋಡಿ, ಅದು ಬೇಜಾರಾಗೋದು. ಸೊ ಚಿಕ್ಕ ಪುಟ್ಟ ಕಲೆ ಆಯ್ತು ಅಂತಂದ್ರೆ ಸ್ವಲ್ಪ ಇವಾಗ ಇವಾಗ ಅಷ್ಟೊಂದಲ್ಲ, ಬಟ್ ಆವಾಗ ಕಾಲೇಜ್ ಟೈಮ್ ಅಲ್ಲಿ ಆ ಕಾಲೇಜ್ಗೆ ಹೋಗ್ಬೇಕಾದ್ರೆ ಒಂದ್ ನುಸಿ ಕಚ್ಚಿ ಎಲ್ಲ ಕಲೆ ಆಯ್ತು ಅಂತಂದ್ರೆ ಏನೋ ಒಂಥರ, ಅದನ್ನ ಎಲ್ಲಿ ಹೈಡ್ ಮಾಡೋದು, ಹೇಗೆ ಹೈಡ್ ಮಾಡೋದು, ಅದಕ್ಕೆ ಪೌಡರ್ ಹಾಕೊಳ್ಳೋದೇನೋ ಫೌಂಡೇಶನ್ ಹಾಕೊಳ್ಳೋದೇನೋ ಒಂಥರ ಚೇಂಜ್ ಅಲ್ವಾ ಲೈಫ್. 20 ವರ್ಷದಿಂದ 25 ವರ್ಷದೊಳಗೆ ನಮ್ದ ಥಿಂಕಿಂಗ್ ಇರ್ಬೋದು, ನಮ್ಮ ಲೈಫ್ ಯಾವ ರೀತಿ ನಡೆಯುತ್ತೆ ಅದು ಚೇಂಜ್ ಇರುತ್ತೆ. ಆಮೇಲೆ ಒಂದು 30 ವರ್ಷ ಆಗೋ ತನಕ ಅಲ್ಲಿಂದ ಮುಂದೆ ನಮ್ಮ ಥಿಂಕಿಂಗ್ ಇರ್ಬೋದು, ಅದೆಲ್ಲ ಚೇಂಜ್ ಇರುತ್ತೆ ಅಲ್ವಾ ಗೈಸ್. ಏಜ್ ಆದಾಗೂ ಮನುಷ್ಯ ತುಂಬಾನೇ ಕಲಿತಾ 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 ಹೋಗ್ತಾನೆ. ಕೆಲವೊಂದಕ್ಕೆಲ್ಲ ತಲೆನೇ ಕೆಡ್ಸ್ಕೊಳ್ಳೋದಕ್ ಹೋಗಲ್ಲ, ಅದು ಕೂಡ ಮದ್ವೆ ಆದ ಮೇಲೆ ಅಷ್ಟೊಂದು ಕಾನ್ಶಿಯಸ್ ಆಗಲ್ಲ ಅಂತ ಹೇಳಿ ಎಷ್ಟು ಬೇಕೋ ಅಷ್ಟು ಆಗ್ತೇವೆ ನಾವು. ಈ ಚಿಕ್ಕ ಪುಟ್ಟದಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳೋದಕ್ ಹೋಗೋದಿಲ್ಲ ಅಂತ ನಾನು ಅನ್ಕೊಂತೀನಿ. ನೀವು ಕೂಡ ಹಾಗೇನಾ ಅಂತ ಹೇಳಿ ನಂಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ ಆಯ್ತಾ. ಓಕೆ ಗೈಸ್, ಇದಾಗಿತ್ತು ಇವತ್ತು ಒಂದು ವ್ಲಾಗ್ ಅಂತಾನೆ ಹೇಳ್ಬೋದು. ನಾನ್ ಚಿಕ್ಕದಾಗಿ ವ್ಲಾಗ್ ಮಾಡ್ಬೇಕು ಅಂತ ಅನ್ಕೊಂಡೆ, ಬಟ್ ಮಾತಾಡ್ತಾ ಮಾತಾಡ್ತಾ ಅದು ಫುಲ್ ದೊಡ್ಡದೇ ಆಯ್ತು ಅಂತಾನೆ ಹೇಳ್ಬೋದು. ಓಕೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.